ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ:ಆದರ್ಶ ಶಾಲೆಗೆ ಖಾಯಂ ಶಿಕ್ಷಕರನ್ನ ನೇಮಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ತಾಲೂಕಿನ ಬೆಮ್ಮಳಖೇಡ ಗ್ರಾಮದ ಹೊರವಲಯದಲ್ಲಿರುವ ಸರ್ಕಾರಿ ಆದರ್ಶ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಖಾಯಂ ಶಿಕ್ಷಕರಿಲ್ಲದ ಕಾರಣ ಕಲಿಕೆಯಿಂದ ವಂಚಿತರಾಗ್ತಾ ಇದ್ದೇವೆ ಎಂದು ಶಾಲಾ ವಿದ್ಯಾರ್ಥಿಗಳು ತಮ್ಮ ನೋವು ತೋಡಿಕೊಂಡಿದ್ದಾರೆ. ಈ ಶಾಲೆಯಲ್ಲಿ ಸುಮಾರು ನಾಲ್ಕು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪ್ರವೇಶ ಪಡೆದುಕೊಂಡಿದ್ದಾರೆ. ಖಾಯಂ ಮತ್ತು ಅತಿಥಿ ಶಿಕ್ಷಕರು ಸೇರಿ ಕೇವಲ ಒಂಬತ್ತು ಜನ ಶಿಕ್ಷಕರು ಮಾತ್ರ ಇದ್ದಾರೆ. ನಮಗೆ ಪರಿಪೂರ್ಣ ಪಾಠ ಕಲಿಕೆ ಆಗ್ತಾ ಇಲ್ಲ ಎಂದು ಹೇಳ್ತಾ ಇದ್ದಾರೆ ಅಲ್ಲಿಯ ವಿದ್ಯಾರ್ಥಿಗಳು. ಗ್ರಾಮದ ಮುಖಂಡರು ಕೂಡ ಮಾತನಾಡಿ, ವಿದ್ಯಾರ್ಥಿಗಳ ಭವಿಷ್ಯ ರೂಪುಗೊಳ್ಳುವುದು ಶಿಕ್ಷಕರಿಂದ ಮಾತ್ರ. ಆ ಶಿಕ್ಷಕರೇ ಇಲ್ಲ ಅಂದ್ರೆ ಏನ್ ಮಾಡೋದು? ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ಶಾಸಕರು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾಳಜಿ ವಹಿಸಿ ಖಾಯಂ ಶಿಕ್ಷಕರನ್ನ ಆದರ್ಶ ಶಾಲೆಗೆ ಒಂದು ವಾರದಲ್ಲಿ ನಿಯೋಜನೆ ಮಾಡಬೇಕು. ಇಲ್ಲ ಅಂದ್ರೆ ವಿದ್ಯಾರ್ಥಿಗಳ ಜೊತೆಗೆ ತೆಗೆದುಕೊಂಡು ಉಗ್ರವಾದ ಹೋರಾಟ ಮಾಡಲಾಗ್ತದೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ವರದಿಗಾರರು ರಾಜ್ಕುಮಾರ್ ಆರ್ ಹಡಪದ್, Bidar Veera News, Chitaguppa.
ಅಂತ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದೆ.
ಏನು ಸಮಸ್ಯೆ ಸರ್ ಇಲ್ಲಿ?
ಇಲ್ಲಿ ಸಮಸ್ಯೆ ಏನು, ಟೀಚರ್ ಸಮಸ್ಯೆ, ಎಲ್ಲ ವರ್ಗಾವಣೆಯಾಗಿ ಹೋಗಿದ್ದಾರೆ ಸರ. ಅದೇ ಸಮಸ್ಯೆ. ಹೋದ ವರ್ಷವೂ ಐದಾರು ಜನ ವರ್ಗಾವಣೆ ಆಗಿ ಹೋಗಿದ್ದಾರೆ. ಸರ್ಕಾರ ಯಾವುದೇ ರೀತಿಯಲ್ಲಿ ಕ್ರಮ ಕೈ ಕ್ರಮಗೊಂಡಿಲ್ಲ. ಹೋಗಿದ್ದ ಟೀಚರ್ಸ್ಗಳಿಗೆ ಹಾಕಬೇಕಲ್ಲ ಸರ್. ಹೋಗಿ ಟೀ ಹೋದ ವರ್ಷ ಟೀಚರ್ ಹೋಗಿದವರು ಯಾರೂ ಇಲ್ಲಿ ವರ್ಗಾವಣೆ ಆಗಿ ಬಂದಿಲ್ಲ. ಗೆಸ್ಟ್ ಟೀಚರ್ ತೊಗೊಂಡು ನಡೆಸ್ಲತ್ತಿದ್ದೆವು. ಈ ಸಲನೂ ಐದು ಆರು ಟೀಚರ್ಸು ವರ್ಗಾವಣೆ ಆಗಿದ್ದಾರೆ. ಆ ಜಾಗದೂ ಯಾರೂ ಬಂದಿಲ್ಲ. ನಾನು ಸರ್ಕಾರಕ್ಕೆ, ಬಿ ಅವ್ರಿಗೆ, ಡಿ ಡಿ ಪಿ ಅವ್ರಿಗೆ, ಸರ್ಕಾರಕ್ಕೆ, ನಮ್ಮ ಶಾಸಕರಿಗೆ ಆಯಿತು, ನಮ್ಮ ಕ್ಷೇತ್ರದ ನಮ್ಮ ಖಂಡ್ರೆ ಸಾವ್ರಿಗೆ, ಎಮ್ ಎಂ ಪಿ ಅವರಿಗೆ ಮನವಿ ಮಾಡ್ಕೊಳ್ತೀವಿ. ಆದಷ್ಟು ಬೇಗ ನಮ್ಮಲ್ಲಿ ಸ್ಟಾಫ್ ಕಳಿಸ್ಬೇಕು.
ನಮ್ಮ ತಂದೆ ಹೆಸರು ತುಕಾರಾಮ್. ನಾನು ಟೆಂತ್ ಕ್ಲಾಸ್ದಾಗ ಓದ್ಲತ್ತಿದ್ದೆ ರೀ. ನಾವು ಈಗ ಟೆಂತ್ ಇದ್ದೇವೆ. ನಾವು ಎಸ್ ಎಸ್ ಎಲ್ ಸಿ ಏನರ ಫೇಲ್ ಆದೇವಿ ಅನ್ಕೋರಿ, ನಾವು S S L C fail ಆದೇವಿ ಅನ್ಕೋರಿ, ಗೌರ್ಮೆಂಟೇ ಕಾರಣ ಆಗ್ತದೆ. ಇದ್ರೊಳಗೆ ಗೌರ್ಮೆಂಟ್ ಎಲ್ಲಿ ತನಕ ನಮಗೆ ಟೀಚರ್ಸ್ ಹಾಕಲ್ಲ ಅಂತಂದ್ರೆ ಗೌರ್ಮೆಂಟ್ ಇದು ಆಗ್ತದೆ. ನಾವೀಗ ಟೀಚರ್ಸ್ ನಮ್ಮ ಸ್ಕೂಲಿಗೆ ಬರಲ್ಲ, ಸ್ಟ್ರೈಕ್ ಆಯ್ತದ. ನಮ್ಮ ಟೀಚರ್ಸಿಗೆ ನಮ್ಮ ಸ್ಕೂಲಿಗೆ ಬರೋ ತನಕ ನಾವು ಸ್ಕೂಲಿಗೆ ಬರಲೇವಿ. ನಮ್ಮ ಸ್ಕೂಲ್ ಮುಂದೆ ರೋಡ್ ಅದ, ರೋಡಿನ ಮ್ಯಾಗೆ ಕುಂದಿರ್ತೇವೆ. ಏನೇ ಸತ್ಯಾಗ್ರಹ ಮಾಡ್ತೇವೆ. ಸತ್ ಏನು ರಿಸಲ್ಟ್ ಏನು ಭೀ ಬರಲ್ಲ ಹೋಯ್ತು ಅನ್ಕೋರಿ, ನಾವು ಸ್ಕೂಲ್ ಫುಲ್ ಸತ್ಯಾಗ್ರಹ ಮಾಡ್ತೇವೆ. ಟೆಂತ್ ಫೇಲ್ ಆದ್ರೆ ಭೀ ಗೌರ್ಮೆಂಟೇ ಕಾರಣ ಅಂತ ಹೇಳ್ತೇವೆ. ಮತ್ತು ನಮ್ಮ ಪಪ್ಪ ನಮ್ಮ ಮಮ್ಮಿ ಹೊಡೆದ್ರು ಭೀ ಗೌರ್ಮೆಂಟ್ದವ್ರಿಗೆ ಇದು ಮಾಡ್ತೇವೆ. ನಮಗೆ ಕರ್ನಾಟಕದಾಗ ಈಗ ನಮಗೆ ರಿಸಲ್ಟ್ ಗಿನ ಬರಲ್ಲ ಹೋಯ್ತು ಅಂದ್ರೆ ಫುಲ್ ಇಂಡಿಯಾನೇ ಬಂದ್ ಆಯ್ತದ. ನಾವು ಟೆಂತ್ ಇದ್ದೇವೆ, ನಮ್ಮ ಸ್ಕೂಲ್ನಾಗ ಟೀಚರ್ಸ್ ಇಲ್ಲ. ಈಗ ಏನರ ಆಯಿತು ಅಂದ್ರೆ ಟೀಚರ್ಸ್ ಬರ್ಬೇಕು.
ನಮಗೆ ಕಲ್ಸ್ಲಕ್ಕ ಒಬ್ರು ಭೀ ಟೀಚರ್ಸ್ ಇಲ್ಲ. ಟೀಚರ್ಸ್ ಬಂದ ಮ್ಯಾಗೆ ನಾವು ಸ್ಕೂಲಿಗೆ ಬರ್ತೇವೆ, ಇಲ್ಲ ಅಂದ್ರೆ ನಮ್ಮ ಸ್ಕೂಲ್ ಗೇಟ್ ಎಲ್ಲ ಕೀಲಿ ಹಾಕೊಂಡು ನಾವೇ ಕುಂದಿರ್ತೇವೆ ರೋಡ್ ಮೇಲೆ. ಮನೆಗೆ ಇರ್ತೇವೆ ರೀ. ಮನೆಗಿರೋದು ಇಲ್ಲ ನಮ್ಮ ಸ್ಕೂಲ್ನಾಗೆ ಬಂದು ಸತ್ಯಾಗ್ರಹ ಮಾಡ್ತೇವೆ. ಗೇಟ್ ಅದು ಎಲ್ಲ ಬಂದ್ ಮಾಡ್ತೇವೆ. ಕರ್ನಾಟಕ ಬಂದ್ ಆಯ್ತದ. ಊಟ ಭೀ ಮಾಡಲ್ಲೇವು ನಾವು, ಅಸಲು ಏನು ಭೀನೇ ಮಾಡಲ್ಲೇವಿ. ನೀವು ನಮ್ಮ ಸ್ಕೂಲಿಗೆ ಟೀಚರ್ಸ್ ಆಗಬೇಕು, ಇಲ್ಲ ಅಂತಂದ್ರೆ ನಾವು ಸ್ಟ್ರೈಕ್ ಮಾಡ್ತೇವೆ. ಕರ್ನಾಟಕ ಬಂದ್ ಆಯ್ತದ, ಫುಲ್ ಇಂಡಿಯಾದ ಪಿ ಎಮ್ ಸಿ ಎಮ್ ತನಕ ಲೆಟರ್ ಹೋಯ್ತದ. ಏನೇ ಆದ್ರೂ ಭೀ ನಾವು ಫೇ tenth S S L C fail ಆದರೂ ರಿಸಲ್ಟ್ ಎಲ್ಲ ಬರಲ್ಲ ಹೋಯ್ತಂದ್ರೆ ಗೌರ್ಮೆಂಟ್ ಕಾರಣ ಅಂತ ಹೇಳ್ತೇವೆ.
है मेरे पिताजी का नाम नसीर पाशा है। मैं सरकारी आदर्श विद्यालय बेमलखेड़ा ग्राम में पढ़ती हूँ। मैं हमारे स्कूल में लास्ट वीक में छः जने टीचर थे, परमानेंट टीचर, वो छः लोग ट्रांसफ़र ले लिए हैं। हमें पढ़ने के लिए बहुत मुश्किल हो रहा है और हमारे पास पीटी सर भी नहीं है। पीटी सर पीटी सर और हमें दो चाहिए। एक सबको संभालने के लिए मुश्किल होता है, इसलिए हमें दो पीटी सर चाहिए और एक क्लर्क सर चाहिए। क्लर्क सर भी अभी नहीं है। और हमें साइंस के लिए भी लास्ट लास्ट ईयर में भी हमें परमानेंट टीचर नहीं थे, इस बार भी नहीं है। साइंस के लिए हमें परमानेंट टीचर ही नहीं है। साइंस, मैथ्स, इंग्लिश सब हमें चाहिए, अभी परमानेंट टीचर ही चाहिए और इसी हफ्ते को चाहिए। क्यों बोले तो लास्ट वीक में पूरे टीचर्स चले गए हैं और इस बार सिर्फ तीन मेंबर परमानेंट टीचर है और वो इंग्लिश, सोशल और मैथ्स, और मैथ्स भी इसी अगले हफ्ते वो जा रहे हैं और एक मैथ्स टीचर अब इसी वक्त एच एम बन चुके हैं ऑलरेडी।
ನನ್ನ ಹೆಸರು ತ್ರಿವೇಣಿ ಅದ. ನಾ ಆದರ್ಶ ವಿದ್ಯಾಲಯ ಬೆಮಳ್ಖೇಡ ಸ್ಕೂಲಿಂದ ಮಾತಾಡತ್ತಿದ್ದೆ. ಈಗ ನಮಗೆ ಟೀಚರ್ಸ್ ಬೇಕಾಗ್ಯಾರ. ಓ ಈಗ ಟೀಚರ್ಸ್ ಏನೋ ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೋಗ್ಯಾರ. ಒಮ್ಮೆಗೆ ಆರು ಜನ ಹೋಗ್ಯಾರ. ಆರು ಜನ ಹೋಗಿ ಸಲಿಂದು ನಮಗೆ ಗೆಸ್ಟ್ ಟೀಚರ್ಸ್ ಅಷ್ಟೇ ಹರ. ಈಗ ಪರ್ಮನೆಂಟ್ ಟೀಚರ್ಸ್ ನಮಗೆ ಬೇಕು. ಗೌರ್ಮೆಂಟ್ ನೌಕರಿದವ್ರು ಯಾಕೆ ಬೇಕಂದ್ರೆ ನಮಗೆ ಈ tenth S S L C ಅವ್ರದ್ದೆಲ್ಲ ಅವ ಎಕ್ಸಾಮು ಆಯಿತು. ನಮಗೆ ಈಗ ಎಫ್ ಎ ಒನ್ ಆಗ್ಯಾವ ಎಲ್ಲ ಕ್ಲಾಸ್ದವ್ರಿಗೆ, ಎಫ್ ಎ ಒನ್ ಆಗ್ಯಾವ. ಎಫ್ ಎ ಟು ಸಲಿಂದು ಈಗ ನಮಗೆ ತೊಂದರೆ ಆಯ್ತದ ಓದ್ಲಕ್ಕ. ಈಗ ಸಿಕ್ಸ್ದವ್ರು ಭೀ ಬಂದಾರ, ಸಿಕ್ಸ್ತ್ ಅವ್ರು ಸಣ್ಣವ್ರು ಇನ್ನು ಅವ್ರು ಕಲಿಬೇಕಂತ ಬಂದಾರ. ಟೀಚರ್ಸ್ ಇಲ್ಲಂದ್ರೆ ಅವರು ಬೇರೆ ಸ್ಕೂಲಿಗೆ ಎಲ್ಲೋರಲ್ಲತ್ತಾರ ರೀ, ಬೇರೆ ಸ್ಕೂಲಿಗೆ ಹೋಯ್ತೆ ಬೇರೆ ಸ್ಕೂಲಿಗೆ ಹೋಯ್ತೆ ಅಂತೇಳಿ. ಅದ್ರ ಸಲಿಂದು ಟೀಚರ್ಸ್ ಬೇಕಾಗ್ಯಾರ ನಮಗೆ. ಮತ್ತು ಹೆಚ್ ಎಮ್ ಬಿ ಬೇಕಾಗ್ಯಾರ. ಈಗ ರವಿ ಸರ್ ಹರ ಖರೆ ಅಂದ್ರೆ ಅವರು ಹೇಳತ್ತಾರ ಈಗ ಸದ್ಯಕ್ಕರ ಹೆಚ್ ಎಮ್ ಬೇಕಾಗ್ಯಾರ. ಪಿ ಟಿ ಸರ್ ಇಲ್ಲ ನಮಗೆ. ಹೆಲ್ತ್ ಬಗ್ಗೆ ಏನರ ಬೇಕಾದ್ರೆ ಪಿ ಟಿ ಸರ್ ಬೇಕು ನಮಗೆ ಮೇನ್ ಅಂದ್ರೆ. ಮತ್ತು ಕನ್ನಡ ಕನ್ನಡ ಇಬ್ಬರು ಭೀ ಹೋಗ್ಯಾರ, ಕನ್ನಡ ಭೀ ಬೇಕು ನಮಗೆ. ಒಟ್ಟು ಹದಿನೇಳು ಟೀಚರ್ಸ್ ಬೇಕು ನಮಗೆ. ಫೈ ನಾವು ಐದುನೂರು ಜನ ಮಕ್ಕಳು ಇದ್ದೆವು. ಐದುನೂರು ಜನಕ್ಕೆ ಕಲಿಸ್ಬೇಕಂದ್ರೆ ಐದಾರು ಮಂದಿ ಟೀಚರ್ಸ್ ಅರ, ಅವ್ರು ಕಲಿ ಆಗಲ್ಲ. ಅದ್ರ ಸಲಿಂದ ನಮಗೆ ಪರ್ಮನೆಂಟ್ ಟೀಚರ್ಸ್ ಒಂದು ವೀಕ್ದಾಗೆ ಬೇಕು. ಬೇಕಾದ ಅದ್ರ ಸಲಿಂದು ಈಗ ನಾವು ಹೋರಾಟ ಮಾಡ್ತೇವೆ. ಅವ್ರು ಒಂದು ವೀಕ್ದಾಗ ಕೊಡಲ್ಲ ಹೋದ್ರಂದ್ರೆ ನಾವು ರೋಡೆಲ್ಲ ಜಾಮ್ ಮಾಡ್ತೇವೆ. ಒಟ್ಟು ಯಾರಿಗೆ ಭೀ ಹೋಗ್ಲಕ್ ಬಿಡಲ್ಲ.
ಹೋಗ್ಲಾಗ ಫುಲ್ ಕರ್ನಾಟಕದಾಗೆ ಇದು ಮಾಡ್ತೇವೆ ನಾವು. ಅದ್ರ ಸಲಿಂದ ಈಗ ನಮ್ಮ ಸ್ಕೂಲ್ ಅದ ಅಂತಂದ್ರೆ ಯಾರು ಭೀ ಬರ್ಲಕ್ಕ ಒಲ್ಲಲತ್ತಾರೆ ರೀ. ಯಾಕನೋ ಗೊತ್ತಿಲ್ಲ, ಯಾರು ಭೀ ಬರ್ಲಕ್ಕ ಒಲ್ಲಲತ್ತಾರ. ಅದ್ರ ಸಲಿಂದ ನಮಗೆ ಟೀಚರ್ಸ್ ಬೇಕಾಗ್ಯಾರ.
ಹೆಸರು ಸುರೇಖ ಅದ. ನಾ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆ ಹೆಸರು ಮೋನಪ್ಪ. ನಾ ನಮ್ಮದು S S L C exam, board exam ಅವ ರೀ. ನಾವೀಗ ನಮ್ಮದು ಭವಿಷ್ಯ ಇಲ್ಲೇ ಅದ ರೀ, ಕಲಿಯೋದ್ರಿ. ನಾವೀಗ ಹೆಂಗೆ ಕಲಿಬೇಕು ರೀ? ನಮ್ಮದು ಈಗ ರೀ S L C exam ಅವ ರೀ, ಬೋರ್ಡ್ ಎಕ್ಸಾಮು. ನಮ್ಗೆ ಈಗ ಟೀಚರ್ಸ್ ಇಲ್ಲ, ಪಾಠ ಮಾಡ್ಲಕ್ಕ ಯಾರು ಭೀ ಇಲ್ಲ ರೀ. ಇನ್ನೂ ಒಂದು ತ್ರೀ ಮೆಂಬರ್ಸ್ ಅರ ರೀ, ಅವ್ರು ಭೀ ನಡ್ದಾರ ರೀ. ನಮ್ಮ ಪಪ್ಪದವ್ರು ಏನೋ ಕನ್ಸು ಇಟ್ಕೊಂಡು ಹೇಳಿ ಕಳಿಸ್ತಾರೆ ರೀ ಸ್ಕೂಲಿಗೆ ರೀ. ನಮ್ದು ನಮ್ಮ ಪಪ್ಪ ಏನೇನೋ ಕನ್ಸು ಇಟ್ಕೋತಾರೆ ರೀ, ಡಾಕ್ಟರ್, ಇಂಜಿನಿಯರ್ ಏನೇನೋ ರೀ. ಈಗ ನಮಗೆ ಇಲ್ಲಿ ಫೇಲ್ ಆದರೂ ಮತ್ತು ಈಗ ತೊಂದರೆ ಆಯ್ತದೆ ರೀ ಭಾಳ ರೀ. ಈಗ ಸ ನಮ್ಗೀಗ ಅರ್ಜೆಂಟ್ ಟೀಚರ್ಸ್ ಬೇಕು ರೀ. ನಾವು ಇಲ್ಲದ್ರು ಸ್ಟ್ರೈಕ್ ಮಾಡ್ತೇವೆ ರೀ ಭಾಳ ರೀ.
Adarsh government Adarsh Vidyalaya school eighth eighth ಕ್ಲಾಸ್ನಾಗ ಓದ್ತೆ. ನಮ್ದು ಈಗ ಸ್ಪೋರ್ಟ್ಸ್ ಅವ, ಫಿಸಿಕಲ್ ಟೀಚರ್ ಇಲ್ಲ, ನಮ್ಮ ಸ್ಕೂಲಿಗೆ ಎಚ್ ಎಮ್ ಇಲ್ಲ. ನಮ್ಮ ಕ್ಲಾಸ್ ಈಗ ಏಯ್ತಿಗೆ ಬೋರ್ಡ್ ಎಕ್ಸಾಮ್ಸ್ ಇರ್ತಾವೆ. ಬೋರ್ಡ್ ಎಕ್ಸಾಮ್ಸ್ನಾಗ ನಮ್ಮ ಎಕ್ಸಾಮ್ಸ್ ಬರಿಬೇಕು ಹೆಂಗೆ? ನಮ್ಮಲ್ಲಿ ಟೀಚರ್ಸೇ ಇಲ್ಲ, ನಮ್ಗೆ ಕಲ್ಸ್ಲಕ್ಕ ಯಾರೂ ಇಲ್ಲ. ಯಾರು ಇಲ್ದ್ಮೇಲೆ ಹೆಂಗೆ ಓದಬೇಕು ನಾವು, ಹೆಂಗೆ ಬರಿಬೇಕು ಬೋರ್ಡ್ ಎಕ್ಸಾಮ್ಸು? ಈಗ ಎಸ್ ಎಫ್ ಎ ಒನ್ ಆಗ್ಯಾವ, ಎಫ್ ಎ ಒನ್ದಾಗೆಲ್ಲ ಸ್ಕೋರ್ ಮಾಡಿದೆವು, ಟೀಚರ್ಸ್ ಇದ್ದರು. ಆಮೇಲೆ ಈಗ ಒನ್ ವೀಕ್ ಆಯಿತು, ಟೀಚರ್ಸ್ ಯಾರೂ ಇಲ್ಲ, ಎಲ್ಲರೂ ಹೋಗಿದ್ದಾರೆ. ಅದಕ್ಕೆ ನಾವು ಎಫ್ ಎ ಟೂ ಬರ್ಲಿಕ್ಕಾಗಲ್ಲ, ಎಸ್ ಎ ಒನ್ ಬರ್ಲಿಕ್ಕಾಗಲ್ಲ, ನೆಕ್ಸ್ಟ್ ಬೋರ್ಡ್ ಎಕ್ಸಾಮ್ಸ್ ಪ್ರಿಪ್ರೇಷನ್ ಮಾಡ್ಲಿಕ್ಕಾಗಲ್ಲ, M N M M S exams preparation ಮಾಡ್ಲಿಕ್ಕಾಗಲ್ಲ. ನಮ್ಮ ಬೇಡಿಕೆ ಏನಂದ್ರೆ ನಮ್ಗೆ ಟೀಚರ್ಸ್ ಬೇಕು, ಪರ್ಮನೆಂಟ್ ಟೀಚರ್ಸ್ ಬೇಕು, ಫಿಸಿಕಲ್ ಟೀಚರ್ಸ್ ಬೇಕು, ಎಚ್ ಎಮ್ ಎಸ್ ಬೇಕು, ಬಸ್ಸಿನ ಸೌಲಭ್ಯ ಬೇಕು. ನಮ್ಮ ಸ್ಕೂಲ್ನಾಗ ಈಗ ಸದ್ಯಕ್ಕೆ ಯಾರೂ ಟೀಚರ್ಸ್ ಇಲ್ಲ, ತ್ರೀ ಮೆಂಬರ್ಸ್ ಟೀಚರ್ಸು. ಐನೂರು ಹುಡುಗರಿಗೆ ಹೆಂಗೆ ಸಂಭಾಳಿಸ್ಬೇಕು? ಆ ಟೀಚರ್ಸ್ ಆ ಕಡೆ ಹೋದ್ರು ಅಂದ್ರೆ ಈ ಕಡಿಂದ ಗದ್ದಲ ಮಾಡ್ತಾರೆ, ಈ ಕಡೆ ಹೋದರು ಅಂತಂದ್ರೆ ಆ ಕಡಿಂದ ಗದ್ದಲ ಮಾಡ್ತಾರೆ. ಹಾಗಾಗಿ ಪ್ಲೀಸ್ ಗೌರ್ಮೆಂಟಿಗೆ ಕೇಳ್ಕೊತೇವು, ನಮ್ಗೆ ಟೀಚರ್ಸ್ ಹಾಕಿರಿ. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಹೈವೇ ಎಲ್ಲ ರೋಡೆಲ್ಲ ಬಂದ್ ಮಾಡ್ತೇವೆ, ಪಂಚಾಯತ್ ಬಂದ್ ಮಾಡ್ತೇವೆ, ಸ್ಕೂಲ್ ಬಂದ್ ಮಾಡ್ತೇವೆ, ಎಲ್ಲರೂ ಹೋಗಿ ಹೈವೇ ಮೇಲೆ ಸ್ಟ್ರೈಕ್ ಮಾಡ್ತೇವೆ. ಟಿ ಗರ್ ಟೀಚರ್ಸ್ ಕೊಡಲ್ಲ ಹೋದ್ರಿ ಅಂತಂದ್ರೆ ನಾವು ಸ್ಟ್ರೈಕ್ ಮಾಡ್ಲಕ್ಕೆ ಭೀ ಹಿಂಜರಿಯಲ್ಲ. Thank you.
Basavaraj ಅಂತ ಬೇಮಳಖೇಡ ಗ್ರಾಮದ ಗ್ರಾಮಸ್ಥ. ಮೊದಲನೇದಾಗಿ ಶಿಕ್ಷಣ ಇಲಾಖೆ ಒಂದು ನಿರ್ಧಾರ ಕೈಗೊಳ್ಳಬೇಕೇನೆಂದರೆ, ಬೇರೆ ಇಲಾಖೆಗಳಲ್ಲಿ ಟ್ರಾನ್ಸ್ಫರ್ ಆದ ನಂತರ ಇಮಿಡಿಯೇಟಾಗಿ ಆ ಆ ಸ್ಥಳವನ್ನು ತುಂಬುತ್ತಾರೆ. ಆದರೆ ಈ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆ ತಾರತಮ್ಯ ಆಗ್ತಾ ಇದೆ. ಇಂಥ ಒಂದು ದೊಡ್ಡ ಶಾಲೆಯಲ್ಲಿ ಐದು ನೂರು ಜನ ಹುಡುಗರಿರ್ತಕ್ಕಂಥ ಶಾಲೆಯಲ್ಲಿ ಕೇವಲ ಮೂರ್ನಾಲ್ಕು ಜನ ಶಿಕ್ಷಕರಿದ್ದಾರೆ. ಉಳಿದ ಜನರೆಲ್ಲ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರನ್ನು ತಂದು ಇಲ್ಲಿ ಗುತ್ತಿಗೆ ಆಧಾರನೂ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಶಿಕ್ಷಣ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ತಾವು ದಯಮಾಡಿ ಈ ಜಿ ಪಿ ಟಿ ಆಧಾರದ ಮೇಲೆ ಮೊನ್ನೆ ಆರರಿಂದ ಎಂಟು ಎಂಟನೇ ತರಗತಿಗೇನು ನೀವು ರಿಕ್ರೂಟ್ಮೆಂಟ್ ಮಾಡಿದ್ರಿ, ಆ ಥರದ ಶಿಕ್ಷಕರನ್ನ ಶೀಘ್ರದಲ್ಲಿ ಈ ಕಡೆನೂ ಆದರ್ಶ ಶಾಲೆಗೆ ನೇಮಕ ಮಾಡಬೇಕು. ಮತ್ತು ಹತ್ತು ವರ್ಷದಿಂದ ನಿಮ್ಮ ರಿಕ್ರೂಟ್ಮೆಂಟ್ ಏನು ನೇಮಕಾತಿ ಪ್ರಕ್ರಿಯೆ, ಈ ಹೈಸ್ಕೂಲ್ ನೇಮಕಾತಿ ಪ್ರಕ್ರಿಯೆ ಆಗಿಲ್ಲ. ಇನ್ನು ಹತ್ತು ವರ್ಷದಿಂದ ಎರಡು ಸಾವಿರದ ಹದಿನೈದರಿಂದ ಯಾವುದೇ ಹೊಸ ಶಿಕ್ಷಕರನ್ನು ನೀವು ನೇಮಕ ಮಾಡಿಲ್ಲ. ಆದಷ್ಟು ಬೇಗ ಆ ಪ್ರಕ್ರಿಯೆಯನ್ನು ನೀವು ನೇಮಕ ಮಾಡಿ ಈ ಥರದಂಥ ಶಾಲೆಗಳಲ್ಲಿ, ಯಾಕಂದರೆ ಮೊಟ್ಟ ಮೊದಲನೇದಾಗಿ ಒಂದು ದೇಶ ಬಲಿಷ್ಠ ಆಗಬೇಕಂದ್ರೆ ವಿದ್ಯಾರ್ಥಿಗಳೇ ಮುಖ್ಯ. ಅದಕ್ಕೆ ಈ ವಿದ್ಯಾರ್ಥಿಗಳಿಂದನೇ ದೇಶ ಬಲಿಷ್ಠ ಆಗೋದು. ಈ ವಿದ್ಯಾ ಕೇಂದ್ರದಲ್ಲೇ ವಿದ್ಯೆ ಸಿಗದೇ ಇದ್ದಾಗ ನಮ್ಮ ದೇಶದ ಪರಿಸ್ಥಿತಿ ಏನಂತ ನಾವು ಇಲ್ಲೇ ಲೆಕ್ಕ ಹಾಕಬೇಕಾಗುತ್ತೆ. ಆ ಉದ್ದೇಶದಿಂದ ನಾವೆಲ್ಲರೂ ಒಂದೇ ಮನವಿ ಗರ್ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಎಂಟು ದಿವಸಗಳ ಒಳಗಡೆ ತಾವು ಇದಕ್ಕೆ ತಕ್ಕ ಪ- ತಕ್ಕ ಪರಿಹಾರವನ್ನು ಕೊಡಲಿಲ್ಲ ಅಂದರೆ ನಾವು ಇದಕ್ಕೆ ಸತ್ಯಾಗ್ರಹವನ್ನು ಮಾಡ್ತೇವೆ, ಉಗ್ರವಾದ ಹೋರಾಟಕ್ಕಿಳಿತೇವೆ. ಮತ್ತು ಮನವಿ ಏನಂತಂದರೆ, ಆದಷ್ಟು ಮಟ್ಟಿಗೆ ನೀವು ರಿಕ್ರೂಟ್ಮೆಂಟ್ ಪ್ರೊಸೆಸನ್ನು ಆದಷ್ಟು ಬೇಗ, ಎರಡು ಸಾವಿರದ ಹದಿನೈದರಿಂದ ನಿಂತಿದಂಥ ಒಂದು ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ರಿಕ್ರೂಟ್ಮೆಂಟನ್ನು, ಶಿಕ್ಷಕರ ರಿಕ್ರೂಟ್ಮೆಂಟನ್ನು ಇನ್ನೂ ಮಾಡಿಲ್ಲ. ಅದು ಆದಷ್ಟು ಬೇಗ ಮಾಡಿ ಎಲ್ಲ ಶಾಲೆಗಳಿಗೆ ಸೂಕ್ತವಾದಂಥ ಶಿಕ್ಷಕರನ್ನು ನೇಮಿಸಬೇಕು. ಯಾಕಂದರೆ ಈ ವಿದ್ಯಾ ಕೇಂದ್ರದಿಂದನೇ ನಮ್ಮ ಭಾರತದ ಭವಿಷ್ಯ ಒಂದು ನಿರ್ಧಾರ ಆಗುತ್ತೆ. ಈ ಇಲ್ಲಿ ನೋಡತಕ್ಕಂಥ ಈ ಹುಡುಗರಿಗೆಲ್ಲ ತಮ್ಮ ತಮ್ಮ ತಂದೆ ತಾಯಿಗಳು ಏನೇನೋ ಒಂದು ಆಸೆ ಪಟ್ಟು ಇಲ್ಲಿ ಕಳಿಸಿರ್ತಾರೆ, ನನ್ನ ಮಗ ಇಂಜಿನಿಯರ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ ಅಂತ. ಇಲ್ಲಿ ವಿದ್ಯಾ ಕೇಂದ್ರದಲ್ಲೇ ವಿದ್ಯೆ ಕುಂಠಿತವಾದಾಗ ಆ ಮಕ್ಕಳ ಭವಿಷ್ಯ ಏನಾಗಬೇಕಂತ ನೀವೆಲ್ಲ ಇಲ್ಲಿ ನೋಡಬೇಕಾಗುತ್ತೆ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತುರ್ತು ರೀತಿಯಲ್ಲಿ ಇದನ್ನು ಪರಿಗಣಿಸಿ ತಾವು ಇದಕ್ಕೆ ತಕ್ಕ ಪರಿಹಾರವನ್ನು ಒಂದು ಕಾಯಂ ಆ, ರೀತಿಯಲ್ಲಿ ಗುತ್ತಿಗೆ ಗುತ್ತಿಗೆ ಆಧಾರದ ಮೇಲೆ ಅಲ್ಲದೆ ಕಾಯಂ ಶಿಕ್ಷಕರನ್ನು ಕೂಡ ಕೆಲವೊಬ್ಬರನ್ನು ನೇಮಿಸಿ, ಇನ್ನು ನಿಮ್ಮ ರೂಲ್ಸ್ ಪ್ರಕಾರ ಏನು ಗುತ್ತಿಗೆ ಆಧಾರ ಇದೆ ಅವ್ರನ್ನೂ ಸ್ವಲ್ಪ ನೇಮಿಸಿ, ತೊಂದರೆ ಇಲ್ಲ. ಆದರೆ ಶಿಕ್ಷಕರ ಕೊರತೆ ಇಲ್ಲದ ಥರ ಈ ಶಾಲೆಯನ್ನು ತಾವು ಆ, ಬರುವಂಥ ಒಂದು ಎಂಟು ದಿವಸಗಳಲ್ಲಿ ಇದನ್ನು ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಒಂದು ಗ್ರಾಮಸ್ಥರಿಂದ ಕಳಕಳಿಯ ಮನವಿಯನ್ನು ಮಾಡ್ತೇನೆ.